ರೌಡಿಸಂ ಮಾಡುತ್ತಿರುವ ಟೋಲ್ ಸಿಬ್ಬಂದಿಗೆ, ರೌಡಿಸಂ ಮಾಡುತ್ತಿರುವ ಟೋಲ್ ಸಿಬ್ಬಂದಿಗೆ, ಗುಂಡಾಗಿರಿ ಮಾಡುತ್ತಿರುವ ಟೋಲ್ ಸಿಬ್ಬಂದಿಗೆ, ರೌಡಿಸಂ ಮಾಡುತ್ತಿರುವ ಟೋಲ್ ಸಿಬ್ಬಂದಿಗೆ, ಅಮಾಯಕರ ಸಾವಿಗೆ ಕಾರಣರಾದ ರಾಮಲಿಂಗಂ ಕಂಪನಿಗೆ, ರೌಡಿಸಂ ಮಾಡ್ತಿರುವ ಟೋಲ್ ಸಿಬ್ಬಂದಿಗೆ.
ಆದರೂ ಕೂಡ ಯಾವುದನ್ನು ಲೆಕ್ಕಿಸದೆ ಈ ಹಗಲು ದರೋಡೆ ಕೆಲಸ ಮಾಡ್ತಾ ಇದ್ದಾರೆ ಇವರು. ಫುಟ್ಪಾತ್ಗಳಲ್ಲಿ ಅಂಗಡಿಗಳು ಇಡ್ಸೋಂಥ ಕೆಲಸ, ಮತ್ತು ವೆಹಿಕಲ್ಗಳನ್ನು ನಿಲ್ಲಿಸಿದ್ರೆ ಅವಕ್ಕೆ ಏನು ಕೇಳ್ತಕ್ಕಂಥದ್ದು ಮಾಡ್ತಾ ಇಲ್ಲ. ನಾವು ಡಿವೈಡರ್ಗಳನ್ನು ಹಳ್ಳಿಗಳಿಗೆ ಹೋಗ್ತಕ್ಕಂಥ ರೋಡ್ಗಳಲ್ಲಿ, ರಸ್ತೆಗಳಲ್ಲಿ ಡಿವೈಡರ್ಗಳನ್ನು ಕ್ಲೋಸ್ ಮಾಡಿ ಮುಂದೆ ನಾವು ತೋರಿಸ್ತೀವಿ, ಒಂದು ನೂರು ಮೀಟ್ರ್ ದೂರ ಕ್ರಾಸಿಂಗು ಇದನ್ನು ಹಂಪನ್ನು ಹಾಕಬೇಕು ಅಂತ ಹೇಳಿದ್ವಿ, ಅದು ಕೂಡ ಮಾಡಿಲ್ಲ. ಲೈಟು ರಾತ್ರಿ ಹೊತ್ತು ಹನ್ನೊಂದು ಗಂಟೆ ಮೇಲೆ ಆಫ್ ಮಾಡ್ತಕ್ಕಂಥದ್ದು, ಮತ್ತು ಯಾರಾದರೂ ಆಕ್ಸಿಡೆಂಟ್ ಆದಾಗ ಟೂ ವೆಹಿಕಲ್ ಇಲ್ಲ ಅಂದರೆ ಶಿಫ್ಟಿಂಗ್ ಮಾಡಲಿಕ್ಕೆ ಅವನು ಸತ್ತೋದ್ರೂ ಕೂಡ ಇಲ್ಲಿ ಶಿಫ್ಟಿಂಗ್ ಮಾಡ್ಲಿಕ್ಕೆ ಬರಲ್ಲ. ಸೊ ಹಂಗಾಗಿ ಇದು ಭಾಳ ಅವೈಜ್ಞಾನಿಕವಾಗಿ ಈ ಟೋಲನ್ನು ನಡೆಸ್ತಾ ಇದ್ದಾರೆ. ಈ ಒಂಥರ ಹಗಲು ದೊರಡೆ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇವತ್ತು ಯಲಹಂಕ ಜನಪ್ರಿಯ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ನಾವು ಇಡೀ ಗ್ರಾಮಸ್ಥರು ನಮ್ಮ ಯಲಹಂಕ ಕ್ಷೇತ್ರದಿಂದ ಹೋರಾಟವನ್ನು ಬಿ ಜೆ ಪಿ ಪಾರ್ಟಿಯಿಂದ, ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಕೂಡ ಒಂದು ಹದಿನೈದು ದಿವಸ ಸಾಹೇಬರು ನಮ್ಮ ಶಾಸಕರು ಟೈಮನ್ನು ಗಡುವನ್ನು ಕೊಟ್ಟಿದ್ದಾರೆ. ಆ ಗಡುವಿಗೂ ಕೂಡ ಇವರು ಲೆಕ್ಕಿಸದಿದ್ರೆ ನಾವು ಮುಂದಿನ ಹೋರಾಟ ಈ ಟೋಲ್ನೇ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಕೆಲಸ ಮಾಡ್ತೀವಿ. ನಾವು ಪಂಚಾಯತಿಯಿಂದನೂ ಕೂಡ ನಾಲ್ಕೈದು ಸರಿ ಮನವಿನೂ ಕೊಟ್ಟಿದ್ದೀವಿ, ಯಾವುದು ಕೂಡ ಲೆಕ್ಕಿಸದೆ. ನಾನು ಕೂಡ ಮೊನ್ನೆ ಇಲ್ಲಿನ ಪಂಚಾಯಿತಿ ಮಾಜಿ ಚೇರ್ಮನ್ ನಾನು ಈ ನಾನು ಹನ್ನೊಂದು ಗಂಟೆಯಲ್ಲಿ ಬಂದರೆ ಅವರು ಕ್ಲೋಸ್ ಮಾಡಿರ್ತಾರೆ. ಅಂದರೆ ನಾವು ಲೋಕಲ್ನವ್ರಿಗೆ ಹೊರಗಡೆ ಒಂದು ಸಪ್ರೇಟು ಎಡಗಡೆ ಭಾಗದಲ್ಲಿ ಫ್ರೀಯಾಗಿ ಹೋಗ್ಬೇಕು ಅಂತ ಆಂಬುಲೆನ್ಸ್ಗೆಲ್ಲ ಮಾಡಿರ್ತಾರೆ, ಅದನ್ನು ಕ್ಲೋಸ್ ಮಾಡಿರ್ತಾರೆ. ತೆಗೀರಪ್ಪ ಅಂತಂದರೆ ತೆಗೆದಿರಲ್ಲ, ರೌಡಿಸಮ್ ಮಾಡೋದು, ಈ ರೌಡಿಗಳನ್ನ ಇಟ್ಕೊಂಡು ಈ ಟೋಲನ್ನು ಕಲೆಕ್ಷನ್ ಮಾಡೋದು ಮಾಡೋದು ಮಾಡ್ತಾಯಿದ್ರೆ ನಾವು ಶಾಸಕರ ಹತ್ರ ಒಂದು ಮನವಿನೂ ಮಾಡಿದ್ವಿ. ನಾವು ಮೊನ್ನೆ ಮನವಿ ಮಾಡಿದ ಮೇಲೂ ಕೂಡ ನಮ್ಮ ಶ್ರೀರಾಮನಹಳ್ಳಿಯಲ್ಲಿ ಐದು ಜನ ಅಮಾಯಕರು ಅಮಾಯಕರು ಮೂವತ್ತು ಮೂವತ್ತೈದು ವಯಸ್ಸವರು ಡೆತ್ ಆದರು. ಇಲ್ಲಿ ಅರದೇಶಹಳ್ಳಿ ಗೇಟಲ್ಲಿ ನಾವು ಮನವಿ ಮಾಡಿದ ಮೇಲೆ ಕೂಡ ಒಬ್ರು ಡೆತ್ ಆದರು. ಈ ಅಮಾಯಕರು ಡೆತ್ಗೆ ಎಲ್ಲ ಹೊಣೆ ಇವರೇ ಆಗ್ತಾರೆ. ಸಾಹೇಬ್ರು ಹೇಳ್ದಂಗೆ ಇವತ್ತು ಏನು ಡೆತ್ ಆಗ್ತಾರೆ ಈ ನಾವು ಹೈವೇಲಿ, ಅವ್ರಿಗೆ ಡೆತ್ ಆದವ್ರಿಗೆ ಐವತ್ತು ಲಕ್ಷ ರೂಪಾಯಿ ಟೋಲು ಓನರೇ ಕೊಡಬೇಕು. ಈ ರೋಡು ಏನು ನಡೆಸ್ತಾ ಇದ್ದಾರೆ ಆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಅವರೇ ಕೊಡಬೇಕು ಅಂತೇಳಿ ಇವತ್ತು ನಾವು ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಇದನ್ನೆಲ್ಲ ಅತಿ ಜರೂರಾಗಿ ಏನನ್ನ ಮಾಡದೇ ಇದ್ರೆ, ಆಮೇಲೆ ಮೇಜರಾಗಿ ಮಾರ್ಸಂದ್ರ, ರಾಜನಗುಂಟೆ ಮತ್ತು ಹೊನ್ನೇನಹಳ್ಳಿ, ಸಿಗ್ನಾಯಕನಹಳ್ಳಿ, ಅವಲಹಳ್ಳಿ ಫುಟ್ಪಾತ್ಗಳಲ್ಲಿ ಅಂಗಡಿಗಳು ಇಟ್ಕೊಂಡಿರೋದು. ಅಂಗಡಿಗಳು ಇಟ್ಕೊಂಡಿದ್ರು ಕೂಡ ನಾವು ಮನವಿ ಮಾಡಿದ್ರು ಕೂಡ ಯಾರೂ ಲೆಕ್ಕಿಸಲ್ಲ ಇವರು. ಏನಂದ್ರೆ ಅವ್ರ ಹತ್ರ ಬಾಡಿಗೆ ವಸೂಲಿ ಮಾಡ್ತಕ್ಕಂಥದ್ದು, ಬಾಡಿಗೆ ವಸೂಲಿ ಮಾಡಿ ಇಡೀ ಟೋಲಲ್ಲಿ ಕಲೆಕ್ಷನ್ ಆಗ್ತದೆ, ಅದಕ್ಕೆ ಅರ್ಧ ಭಾಗ ಅಂಗಡಿಯಲ್ಲಿ ಅಂಗಡಿಗಳಲ್ಲಿ ಕಲೆಕ್ಷನ್ ಮಾಡ್ತಾರಂತೆ. ಬಟ್ ನಾವು ಇದನ್ನ ಮನವಿ ಮಾಡಿದೀವಿ ಎರಡು ಮೂರು ಟೈಮು. ಈ ಸತಿ ನಾವು ಅವ್ರಿಗೆ ಹದಿನೈದು ದಿವಸ ಗಡುವನ್ನು ಕೊಟ್ಟಿದ್ದೀವಿ. ಈ ಗಡುವಿಗೂ ಅವ್ರಿಗೆ ಏನಾರ ಮೂರು ದಿವಸ ಒಳಗಡೆ ಏನಾರು ಮಾಡಲಿಲ್ಲ ಅಂದರೆ ನಾವು ಈ ಟೋಲ್ನ ತೆರವು ಮಾಡ್ತಕ್ಕಂಥದ್ದು ನಾವು ಶಾಸಕರ ಮುಂದಾಳತ್ವದ್ದು ಮಾಡ್ತೀವಿ.